ಇಂಥ ಕಡೆ ಎಲ್ಲಿ ನೋಡಿದ್ದಿಲ್ಲ ಫಸ್ಟ್ ಟೈಮ ಇಷ್ಟು ನೀಟ್ ಯಾವತ್ತು ಯಾವತ್ತೂ ಯಾವ ಕಣದಲ್ಲಿ ಹೋಗೀನಿ ಎಲ್ಲಿ ಯಾರು ಇಷ್ಟು ನೀಟಾಗಿ ಯಾರು ಆಡಿಸಿಲ್ಲ ಈ ಠಾಣೆಯ ಕೊಟ್ಟಲಿಗಿತಾದವರು ವೇದಿಕೆ ಮೇಲೆ ಬರಬೇಕು ಕೊಟ್ಟಲಿಗಿತ್ತಾದವರು ಪ್ರಥಮ ಅವರೇ ವೇದಿಕೆ ಮೇಲೆ ಬರಬೇಕು ಅವರಿಗೆ ನಾನು ಕಾರ್ಯಕ್ರಮ ವತಿಯಿಂದ ಸ್ವಾಗತಿಸುತ್ತೇನೆ ಅದರಂತೆ ಇನ್ನೊಬ್ಬರು ಈ ಸ್ಪರ್ಧೆ ಸ್ವಾಗತಿಸುತ್ತಿದ್ದೇನೆ ಇದೇಗೆ ವೇದಿಕೆ ಮೇಲೆ ಆಶೀಲರಾಗಿರ್ತಕ್ಕಂತ ಗ್ರಾಮದ ಪರವಾಗಿ ಸ್ವಾಗತ ಇದ್ದೇನೆ ಈ ವೇದಿಕೆಯ ಮುಂಭಾಗದಲ್ಲಿ ಆಶೀರ್ ನನ್ನ ಗ್ರಾಮದ ತಾಯಿ ಈ ಕಾರ್ಯಕ್ರಮ ಚಾಲನೆ ಮಾಡಬೇಕು ನಾನು ವೇದಿಕೆ ಮೇಲೆ ಆಶೀರ್ವಾಗಿರತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನು ವಿನಂತಿಸ್ತೇನೆ ಪ್ರಥಮ ಬಹುಮಾನವನ್ನು ಪ್ರಥಮ ಸ್ಪರ್ಧೆಯನ್ನು ಪಡೆತಕ್ಕ ಮರಿ ಇಂಡಿ ಹುಲಿ ಇವರಿಗೆ ಪ್ರಕಾಶ್ ಚವ್ಹಾಣ್ ಅವರ ಅಮೃತಸ್ಥದಿಂದ ಸನ್ಮಾನ ಮಾಡಿ ಪ್ರಥಮ ಬಹುಮಾನವನ್ನು ನೀಡಬೇಕಂತ ಹೇಳಿ ಅಧ್ಯಕ್ಷರೋಧ ಸಹಕಾರ ಮಾಡಬೇಕು ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಶೀನರಾಗಿರ್ತಕ್ಕಂಥ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಬಹುಮಾನ ಐವತ್ತೊಂದು ಸಾವಿರ ರೂಪಾಯಿ ಒಂದೇ ಬಹುಮಾನ ಮರಿ ಹಿಂಡಿ ಹುಲಿ ಎರಡೇ ಬಹುಮಾನವನ್ನು ಬಹುಮಾನವನ್ನು ಕೊಳ್ಳಕ್ಕೆ ಆಗಮಿಸಿದ್ದಾರೆ ಗ್ರಾಮದ ಪ್ರಗತಿಪರ ರೈತರಾಗಿರ್ತಕ್ಕಂಥ ದರಪನ ಬಾಳೆಯವರು ಹುಡುಗಿನ ಕೊಬಟೋ ಸ್ಪರ್ಧೆಯಲ್ಲಿ ಎರಡನೇ ಬೋಮವನ್ನು ಯಶಸ್ವಿ ಮಾಡಿದ್ದಾರೆ ಉಡುದಿನಿ ಕೊಟೋ ದರಪನ ಬಾಳೆಯವರ ಜೊತೆಯಲ್ಲಿ ರಸಮಂಜರಿ ಕಾರ್ಯಕ್ರಮದ ರೂಢರಿಯಾಗಿರ್ತಕ್ಕಂಥ ಅವರನ್ನು ನಾನು ಎರಡನೇ ಬಹುಮಾನ ಶಣಬ್ ಬೇಕವರು ಸಹಕಾರ ನೀಡಬೇಕು ಮೂರನೇ ಬಹುಮಾನವನ್ನು ವಿಲೇಖ ಪತ್ತಾರ ಡಿವೋರ್ಸ್ ಕೊಟ್ಟೋದಾಗ ಇವರ ವತಿಯಿಂದ ಕುನಂಕರಣ ತೇರಿಯವರು ಸನ್ಮಾನವನ್ನು ಸ್ವೀಕರಿಸಿಕೊಂಡು ईदने बहुमान शेगुंशी हुली ೀಪಣ್ಣವರು ನೀನಲ್ಲಿ ಕಳಿಸಿ ಸುದೀಪಣ ಇಲ್ಲಿ ನಮಸ್ಕಾರ ಅಸರ್ಗಿ ವಿವಾದ ಗೆಳೆಯರ ಭಾಗ ಹಸರ್ಗ ತುಂಬಾ ತುಂಬಾ ಕರ್ನಾಟಕದಲ್ಲಿ ಮೊಟ್ಟ ಮೊದಲಿಗೆ ಒಳ್ಳೆ ಇಂಥ ಕಣ ಎಲ್ಲಿ ನೋಡಿದಿಲ್ಲ ಇಷ್ಟು ನೀಟಾಗಿ ಯಾವತ್ತು ಯಾವ ಕಣದಲ್ಲಿ ಹೋಗೀನಿ ಹೋಗಿನಿ ಎಲ್ಲಿ ಯಾರು ಇಷ್ಟು ನೀಟ್ವಾಗಿ ಯಾರು ಆಡಿಸಿಲ್ಲ ಕರ್ನಾಟಕದಲ್ಲೇ ಮೊಟ್ಟ ಮೊದಲಿಗೆ ನಾವು ಇದು ಕಡೆ ನೋಡಿದ್ರೆ ಇಂಥ ಕಣ ಮತ್ತೆ ಕಣ್ಣು ತುಂಬಾ ತುಂಬಾ ನನ್ನ ಜೈಲಿಗೆ ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ ನಿಮಿಷ ನೋಡ ಜಾತ್ರೆ ಕಮಿಟಿ ಕುಲಕರ್ ಜಾತ್ರೆ ಕಮಿಟಿ ನೋಡ್ರಿ ಅಥರ್ಗ ಕನ್ನಡ ನೋಡ್ರಿ ಫಸ್ಟ್ನೇ ಪ್ರೈಝ್ ರೀ ಮರಿ ಇಂಡಿ ರೀ ಅಂತ ಎರಡನೇ ಪ್ರೈಸ್ ರೀ ಗೂಡದಿನಿ ಕುಬೋಟರಿ ಮೂರನೇ ಪ್ರೈಝ್ ರೀ ಡಿ ಬಾಸ್ ಕಬ್ಬು ರೀ ನಾಲ್ಕನೇ ಪ್ರೈಝ್ ರೀ ಇಂಡಿ ರೀ ಐದನೇ ರೀ ಶೇಗುಣಿ ರೀ ಈ ರೀತಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಟ್ರ್ಯಾಕ್ಟ್ರುಗಳು ಆಟ ಆಡ್ಯಾವ ನೋಡಿರಿ ಈ ರೀತಿ ಎಲ್ಲ ನೋಡ್ರಿ ನೋಡಿರಿ ಸಲ ಹೇಳ್ದು ನೋಡ್ರಿ ಫಸ್ಟ್ ಮರಿ ಇಂಡಿ ರೀ ಸೆಕೆಂಡ ಗೂಡು ದಿನ ಕೊಬ್ಬಾಡ್ರಿ ಥರ್ಡ್ ಡಿ ಬಾಸ್ ರೀ ಫೋರ್ತ್ ಇಂಡಿ ಹುಲಿರಿ ಫಿಫ್ತ ಇದು ಶೇಗುಣಿ ಈ ಈಗ ಇಷ್ಟ ಆಗಿತ್ತು ನೋಡ್ರಿ ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ